ನಾವು ಕತೆಗಳಲ್ಲೆಲ್ಲ ಕೇಳ್ತೀವಿ, ಈ ಹಿಂದೆ ರಾಜರುಗಳು ಮಾಡಿ ಚೆನ್ನಾಗಿರೋದೊಂದು ಶಿಲ್ಪ ಅಂತ ಹೇಳ್ತಿದ್ರಂತೆ.
ಹ್ಮ್
ತುಂಬ ಚೆನ್ನಾಗಿರೋದು ಮಾಡಿದ್ರೆ ಆಮೇಲೆ ಇದು ಇನ್ನೊಂದ್ಸಲ ಯಾರಿಗೂ ಸಿಗಬಾರ್ದು, ಒಂದೇ ಕಾಪಿ ಇರಬೇಕು ಅಂತ ಆ ಶಿಲ್ಪಿಗಳಿಗೇನೆ ಸಮಸ್ಯೆ ಮಾಡ್ತಾ ಇದ್ರು ಅಂತ ನಾವೆಲ್ಲ ಕೇಳಿದ್ದೀವಿ.
ಹ್ಮ್ ಹೌದು ಹೌದು.
ಬಟ್ ನಿಮ್ಮ ಕೈ ಇದೆಯಲ್ಲ, ನಿಮ್ಮ ಕೈಯಿಂದ ರೂಪುಗೊಂಡ ಆ ಮೂರ್ತಿ ಏನಿದೆ ಅದು ಇತಿಹಾಸದ ಭಾಗ. ಅದು ಐನೂರು ವರ್ಷದ ಹಿಂದಿನ ಇತಿಹಾಸವನ್ನು ನಾವು ಇವತ್ತು ಓದ್ತೀವಿ ಆ ಜಾಗದ ಬಗ್ಗೆ ಅಂತ ಹೇಳಿದ್ರೆ, ಇವಾಗ ನಿರ್ಮಾಣ ಆಗಿರೋದು ಅದಕ್ಕಿಂತ ದೊಡ್ಡದು.
ಹೌದು. ಹೌದು.
ಇನ್ನು ಸಾವಿರ ವರ್ಷಗಳ ಕಾಲ ಆ ಜಾಗದ ಬಗ್ಗೆ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರುತ್ತೆ, ಆ ಮೂರ್ತಿ ಬಗ್ಗೆ ಉಳಿದಿರುತ್ತೆ. ಆ ಮೂರ್ತಿ ಬಗ್ಗೆ ಬಂದಾಗ ಕರ್ನಾಟಕದ ಬಗ್ಗೆ, ಮೈಸೂರಿನ ಬಗ್ಗೆ, ArunYogiraj ಅವರ ಬಗ್ಗೆ ಕೂಡ ಅದರಲ್ಲಿ ಉಳ್ಕೊಂಡಿರುತ್ತೆ. ಶಾಶ್ವತವಾದ ಸ್ಥಾನವನ್ನು ಪಡೆದ್ರಿ ನೀವು.
ಹೌದು.
ಆದರೆ ಆ ಬಾಲಕ ರಾಮರ ಮೂರ್ತಿ ನೀವೇನು ಕೆತ್ತಿದ್ದೀರಲ್ಲ,
ಹ್ಮ್
ಅದು ಅದಕ್ಕಿಂತ ಮುಂಚೆ ಇನ್ನೊಂದು ಕೆತ್ತಿದ್ರಿ, ಅದು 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 ಮಧ್ಯದಲ್ಲಿ ಕ್ಯಾನ್ಸಲ್ ಆಯಿತು, ಮತ್ತೆ ಹೊಸದಾಗಿ ನೀವು ಮಾಡಬೇಕಾಗಿ ಬಂತು ಅನ್ನೋ ನಾವು ಕೇಳ್ಪಟ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ.
ನೋಡಿ, ನಾವೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಸ್ವಲ್ಪ ಇನ್ನ ಮುಂಚೆಯಿಂದ ಬರ್ತೀನಿ.
ಹಾಂ,
ಜನವರಿಯಲ್ಲಿ ನಮಗೆ ಈ ಒಂದು ಕಲಾವಿದರ ಹುಡುಕಾಟ ಶುರು ಆಗತ್ತೆ. ನಮ್ಮ ಕರ್ನಾಟಕದಿಂದ ಸುಮಾರು ಆರೇಳು ಜನ ಸೆಲೆಕ್ಟ್ ಆಗಿರ್ತಾರೆ. ಮತ್ತು ಒಡಿಸ್ಸಾಯಿಂದ, ಬೇರೆ ರಾಜ್ಯಗಳಿಂದ, ರಾಜಸ್ಥಾನ್ ಮತ್ತು ಮಹಾರಾಷ್ಟ್ರ ಆ ಕಡೆಯಿಂದ ಭಾಳಷ್ಟು ಕಲಾವಿದರು ಸೆಲೆಕ್ಟ್ ಆಗಿರ್ತಾರೆ. ನನಗೆ ಕರ್ನಾಟಕದ ನನ್ನ ಸ್ನೇಹಿತರುಗಳು ಸಹ ಸೆಲೆಕ್ಟ್ ಆಗಿರ್ತಾರೆ. ನನಗೆ ವಿಷಯ ಅವರು ಹೇಳ್ತಿರ್ತಾರೆ, ನಾನು Ayodhye ಗೆ ಹೋಗ್ತಾ ಇದ್ದೀವಿ, ಮೀಟಿಂಗ್ ಕರೆದಿದ್ದಾರೆ ಮೂಲ ವಿಗ್ರಹದ ಕೆಲಸದ ಪರವಾಗಿ. ನಾನು ಅನ್ಕೋತಾ ಇದ್ದೆ, ಯಾಕೆ ನನಗೆ ಇದು ಇನ್ಫಾರ್ಮೇಶನ್ ಬರ್ತಾ ಇಲ್ವಲ್ಲ, ನನ್ನನ್ನು ಯಾಕೆ ಕರೀತಾ ಇಲ್ಲ.
ಓಕೆ.
ಅದಕ್ಕೂ ಮುಂಚೆ ನಾನು ಕೇದಾರ್ನಾಥ್ ಮತ್ತು ನಮ್ಮ ಇಂಡಿಯಾ ಗೇಟ್ ವರ್ಕ್ ಮಾಡಿದ್ದೆ.
ಸುಭಾಷ್ ಚಂದ್ರ ಬೋಸ್ ಅವ್ರು ಮಾಡಿದ್ರಿ.
Netaji Subhash Chandra Bose national importance project ಅವರ ಸಮಯದ ಒಳಗಡೆ ಜನಕ್ಕೆ ಮೆಚ್ಚುಗೆ ಆಗೋಂಗೆ ಮಾಡಿಕೊಟ್ಟಿದ್ದೀನಿ.
ಓಕೆ,
ಆದರೂ ನನಗೆ ಇದು ಯಾಕೆ ನನಗೆ ಒಂದು
ಕನ್ಸಿಡರ್ ಮಾಡಿಲ್ಲ ಅಂತ ನಿಮಗೆ.
ಕನ್ಸಿಡರ್ ಮಾಡಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ನೋವಾಗ್ತಿತ್ತು ಒಳಗಡೆ.
ಹಾಂ, ಹ್ಞೂ
ಬಟ್ ನನಗೆ ಕೇಳಿ ತಗೊಳ್ಳೋ ಅಭ್ಯಾಸ ಇಲ್ಲ.
ಹ್ಞೂ
ಇನ್ನೂ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಪಾಸ್ ನಾನು ಒಬ್ರಿಗೆ ಕೊಟ್ಟಿದ್ರು, ಕೇಳಿದ್ರೆ ನನ್ನ ವೈಫು ಕೊಡ್ತಿದ್ರು.
ಹ್ಞೂ ಹ್ಞೂ
ನಾ ಕೇಳಿ ಇಸ್ಕೋಬಾರ್ದು ಅಂದ್ಬಿಟ್ಟು ನಾನು ನನ್ನ ವೈಫ್ನು ಸಹ ಫಂಕ್ಷನ್ಗೆ ಯಾವತ್ತೂ ನಾನು ಕರ್ಕೊಂಡು ಹೋಗಿಲ್ಲ.
ಓಕೆ,
ಸೊ ನಾನು ಕೇಳಿ ತಗೊಳ್ಳೋಂಥದ್ದು ನನ್ನ ಮೊದಲಿಂದನೂ ಇಷ್ಟ ಇಲ್ಲ. ಬಟ್ ಕನ್ಸಿಡರ್ ಮಾಡಿಲ್ವಲ್ಲ ಯಾಕೆ ಅಂತ ಬಹಳ ಬೇಜಾರಿತ್ತು. ಬಟ್ ನನಗೆ ನಾನು ಸಮಾಧಾನ ಮಾಡ್ಕೋತಾ ಇದ್ದೆ, ಈಗ ದೇವರು ಎರಡು ದೊಡ್ಡ ಕೆಲಸ ಕೊಟ್ಟು ನಿನ್ನ ಕೈಲಿ ಮಾಡಿಸ್ಕೊಂಡಿದ್ದಾರೆ, ಈ ಸಮಯ ಬೇರೆಯವ್ರಿಗೆ ಅವಕಾಶ ಸಿಗೋವಂಥದ್ದು, ನೀನು ಎಲ್ಲದಕ್ಕೂ ಮನಸ್ಸು ಕೆಡಿಸ್ಕೋಬೇಡ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಹಾಗೆ ಒಂದು ಎರಡು ತಿಂಗಳು ಕಳೆಯುತ್ತೆ. ಅವರು ಹೇಳ್ತಿದ್ರು, ಈ ಥರ ಡ್ರಾಯಿಂಗ್ ಮೀಟಿಂಗ್ ಆಯಿತು, ಮತ್ತು ಈಗ ಸ್ಪಾಟ್ಗೆ ಹೋಗ್ತಾ ಇದೀವಿ Ayodhye ಗೆ, ಎಲ್ಲ ಆಗಿತ್ತು ಎಲ್ಲ ಆಗಿತ್ತು ಕಲ್ಲೆಲ್ಲ ಸೆಲೆಕ್ಟ್ ಮಾಡಿದ್ರು, ಅಳತೆಗಳ ತೀರ್ಮಾನ ಆಗಿತ್ತು.
ಅಷ್ಟೆಲ್ಲ ಪ್ರೊಸೆಸ್ ಆಗಿಬಿಟ್ಟಿತ್ತು. ಓಕೆ ಓಕೆ
ಇವೆಲ್ಲ ನಾನು ಇರಲಿಲ್ಲ ಅದ್ರ ಸ್ಟಾರ್ಟಿಂಗ್ ಸ್ಟೇಜಲ್ಲಿ.
ಹ್ಞೂ
ಸೊ ಇವೆಲ್ಲ ಮುಗಿದು ಏಪ್ರಿಲ್ನಲ್ಲಿ ಲಾಸ್ಟ್ ಮೀಟಿಂಗ್ ಇರುತ್ತೆ ಡೆಲ್ಲಿಲಿ.
ಹ್ಞೂ
ಆಗ ಅಲ್ಲಿ ಕನ್ಸ್ಟ್ರ ಇದು construct construction committee chairman Nripendra Mishra ಅವರು ಇರ್ತಾರೆ, ಮತ್ತು ಅಲ್ಲಿನ ಟ್ರಸ್ಟಿನ ಸೆಕ್ರೆಟರಿ ಆದ ಚಂಪತ್ ರಾಯ್ ಅವರು, ಮತ್ತು ಗೋವಿಂದ್ ದೇವ್ ಮಹಾರಾಜ್ ಅವರು ಇರ್ತಾರೆ, ಮತ್ತು ಟ್ರಸ್ಟಿನ ಇನ್ನು ಕೆಲವು ಸದಸ್ಯರುಗಳು, ಮತ್ತು ಈ ಅಂಡರ್ the ministry of ಕಲ್ಚರಲ್ಲಿ ಕೆಲವೊಂದು I G N C A chairman Sachchidananda Joshi ಅವರು ಸಹ ಇರ್ತಾರೆ.
ಹ್ಮ್
ಒಬ್ಬರು ಆರ್ಟಿಸ್ಟು, ಒಂದು ಎಮಿನೆಂಟ್ ಆರ್ಟಿಸ್ಟು, ಮತ್ತು ವಾಸುದೇವ್ ಕಾಮತ್ ಸರ್ ಇರ್ತಾರೆ ಇದರಲ್ಲಿ.
ಹೌದು.
ಸೊ ಈ ಥರ ಭಾಳಷ್ಟು ಜನ ಒಂದು ತಂಡ ಇರುತ್ತೆ.
ಹ್ಮ್
ಬಟ್ ಸಚ್ಚಿದಾನಂದ ಜೋಶಿ ಜೋಶಿ ಅವರು ಕೇಳ್ತಾರೆ, ಅರುಣ್ ಬಂದಿದಾರಾ ಅಂತ. ಆಗ ಅಂತಾರೆ, ಇಲ್ಲ ಅರುಣ್ಗೆ ಇಲ್ಲ, ಯಾರು ಅರುಣ್ ಗೊತ್ತಿಲ್ವಲ್ಲ ಅಂತ. ಯಾಕಂದ್ರೆ ಟ್ರಸ್ಟ್ ಮೆಂಬರ್ಗೆ ಆಗ ನನ್ನ ಪರಿಚಯ ಇರಲ್ಲ.
ಓಕೆ.
ಅರುಣ್ ಇಲ್ಲ, ಆ ಥರ ಯಾರು ಇಲ್ವಲ್ಲ ಹೆಸರಲ್ಲಿ ಅಂತ ಹೇಳ್ತಾರೆ. ಅವ್ರಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಯಾಕಂದ್ರೆ ಸಚ್ಚಿದಾನಂದ ಜೋಶಿ ಅವರು ನಾನು ಡೆಲ್ಲಿಲಿ ಇಂಡಿಯಾ ಗೇಟ್ ಕೆಲಸ ಮಾಡಬೇಕಾದ್ರೆ ನಾನು ಹೇಗೆ ಕೆಲಸ ಮಾಡ್ತಿದ್ದೆ ಅನ್ನೋದನ್ನ ಅವ್ರು ಬಂದು ಬಂದು ನೋಡ್ತಾ ಇದ್ರು.
ಓಕೆ.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚು ಮಾಡ್ಬೇಕಾದ್ರೆ. ಆಗ ಇಲ್ಲ ಅರುಣ್ ಒಳ್ಳೆ ಆರ್ಟಿಸ್ಟ್ ಇದ್ದಾನೆ, ಅವನ್ನ ಕರೀರಿ ಅಂತೇಳಿ ಇಮಿಡಿಯೇಟ್ ಅವತ್ತು ರಾತ್ರಿ ನನಗೆ ಕಾಲ್ ಬರುತ್ತೆ ಏಪ್ರಿಲ್ನಲ್ಲಿ. ಸೊ ನಾನು ಇಮಿಡಿಯೇಟ್ ಆಗಿ ನನಗೆ ಆಗ ಸ್ವಲ್ಪ ಸಂತೋಷ ಆಯಿತು, ಸದ್ಯ ಏನೋ ಕರೆದ್ರಪ್ಪ, ಒಳಗೆ ತನಕ ಹೋಗೋ ಅವಕಾಶ ಸಿಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಒಳಗೆ ಫಸ್ಟು ಹೋಗೋಣ ಫಸ್ಟು ಅಂತೇಳಿ ನಾನು ಏಪ್ರಿಲ್ನಲ್ಲಿ ಹೋಗ್ತೀನಿ.
Okay.
ಇದು ಏಪ್ರಿಲ್ನಲ್ಲಿ ಹೋದಾಗ ಅಗೈನ್ ಅವ್ರದ್ದೆಲ್ಲ ಅದು ಪರಿಚಯ ಆಗಿರುತ್ತೆ, ನನ್ನ ಪರಿಚಯ ಮಾಡ್ಕೊಡ್ಬೇಕಿತ್ತು ಎಲ್ಲರಿಗೂ. ನಾ ಪ್ರೀವಿಯಸ್ಲಿ ಏನೇನು ಕೆಲಸ ಮಾಡಿದ್ದೆ ಅದನ್ನೆಲ್ಲ ಒಂದು ಫೋಟೋಸ್ನ ತೋರಿಸಿ ಅದ್ರ ಬಗ್ಗೆ ಒಂದು ಮಾಹಿತಿ, ಮತ್ತು ಅವ್ರದ್ದು ಕೆಲವೊಂದು ಡ್ರಾಯಿಂಗ್ಗಳೆಲ್ಲ ಕೊಟ್ಟಿರ್ತಾರೆ. ಈ ಒಂದು ಈಗ ನೋಡಿ, ಒಂದು ಆರು ತಿಂಗಳು ಎಂಟು ತಿಂಗಳಿಂದ ಭಾಳಷ್ಟು ಜನ ಕಲಾವಿದರು ಎಲ್ಲರೂ ಡ್ರಾಯಿಂಗನ್ನು ಬರೆದು ಕೊಟ್ಟಿರ್ತಾರೆ.
ಹ್ಮ್
ಸೊ ನಾವು ಅದನ್ನು ಹೇಳ್ತೀವಿ, ಅದನ್ನು ಕನ್ಸಿಡರ್ ಮಾಡ್ತೀವಿ, ಬಟ್ ನಮಗೂ ಫ್ರೀಡಮ್ ಬೇಕು ಈ ಒಂದು ಕೆಲಸದಲ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಅವತ್ತು. ಅದಾದ ಸ್ವಲ್ಪ ಹದಿನೈದು ದಿವಸದಲ್ಲಿ ನನಗೊಂದು ಲೆಟ್ರ್ ಬರುತ್ತೆ, ಈ ರೀತಿ ಮೂರ್ತಿ ಕೆತ್ತನೆಗೆ ನಿಮ್ಮನ್ನು ಆಯ್ಕೆ ಮಾಡಲಾಗಿದೆ, ಬಂದು ಕಲ್ಲನ್ನು ನೋಡಿ. ಮತ್ತು ಅವರು ಕೆಲವೊಂದು ಶಲ ಷರತ್ತುಗಳು ಎಲ್ಲರಿಗೂ ಸಿಮಿಲರ್, ಮೂರು ಜನಕ್ಕೂ, ಒಂದು ಪಾದದಿಂದ ಹಣೆಯವ್ರಿಗೆ ಅದೆಲ್ಲ.
ಹ್ಮ್ ಓಕೆ ಓಕೆ
ಬಟ್ ನಮ್ಮ ನಾವು ದಕ್ಷಿಣ ಭಾರತದವರಾದ್ರಿಂದ ಅವ್ರಿಗೆ ವಿಗ್ರಹ ಮುಖ್ಯವಾಗಿ ಬೇಕಾಗಿರುತ್ತೆ. ಪ್ರಭಾವಳಿ ಅವರು ಸಾಮಾನ್ಯವಾಗಿ ಪ್ರಿಫರ್ ಮಾಡಿರಲ್ಲ.
ಓಕೆ.
ಅದನ್ನು ಮೋಸ್ಟ್ಲಿ ಫಸ್ಟ್ ಏಡ್ ಮೀಟಿಂಗಲ್ಲಿ ಭಟ್ ಸರ್ ಹೇಳಿರ್ತಾರೆ, ನಾವು ಅದನ್ನು ಜಸ್ಟಿಫೈ ಮಾಡಿರ್ತೀವಿ. ಒಂದು ಪ್ರಭಾವಳಿ ಒಂದು ಸಪೋರ್ಟ್ ಸಿಸ್ಟಮ್, ಜೊತೆಗೆ ಅಲಂಕಾರ ಮತ್ತು ಆರ್ಟಿಸ್ಟಿಗೆ ಅವನ ಒಂದು ಇನ್ನೂ ಸ್ಕಿಲ್ನ ದೇವ್ರನ್ನ ಇನ್ನೂ ಒಂದು ರಿಚ್ ಆಗಿ ತೋರಿಸೋವಂಥ ಒಂದು ಒಂದು ಪ್ರಯತ್ನ.
ಹ್ಮ್ Okay.
At the same time ಅದು ನಿಮಗೊಂದು ಸಪೋರ್ಟ್ ಸಿಸ್ಟಮ್ ಆಗಿ ವರ್ಕ್ ಮಾಡುತ್ತೆ ಕಲ್ಲಿಗೆ. ಸೊ ಯಾವುದೇ ಕಲ್ಲು ನಿರ್ಮಾಣ ಆದರೂ ಅದು ಒಂದು ಸಾವಿರ ವರ್ಷ ಲೈಫ್ ಸ್ಪ್ಯಾನ್ ಅಂತ ನಾವು ಬ್ಯಾಕ್ ಹಿಂದೆ ಯೋಚನೆ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ಒಂದು ಸಪೋರ್ಟ್ ಸಿಸ್ಟಮ್ ಕೊಟ್ಟಿರ್ತೀವಿ. ಅದು ಮುಂದೆಯಿಂದ ಅದು ಕಾಣಬಾರ್ದು, ಬ್ಯೂಟಿ ಸ್ವಲ್ಪ ಹಿಡನ್ ಆಗಿ ಒಳಗೆ ಹಿಂದೆ ಔಸಿಟ್ಟಿರ್ತೀವಿ ಅದನ್ನು. ಸೊ ಈ ಥರ ಒಂದು ಇದು ಈ ಒಂದು ಚರ್ಚೆ ನಡೆದಾಗ ಟ್ರಸ್ಟ್ ಅವ್ರು ಒಪ್ಕೊಂತಾರೆ, ಆಯಿತು ಪ್ರಭಾವಳಿ ಸಮೇತ ಮಾಡಿ. ಯಾಕಂದ್ರೆ ಉತ್ತರ ಭಾರತದಲ್ಲಿ ಪ್ರಭಾವಳಿ ಕಮ್ಮಿ, ಅವರು ಸಾಮಾನ್ಯ ಬರೀ ಮೂರ್ತಿಗೆ ಮಾತ್ರ ಪ್ರಾಮುಖ್ಯತೆ ಕೊಡ್ತಾರೆ.
ಓಕೆ. ಓಕೆ.
ಸೊ ನಾವಿಲ್ಲಿ ದಕ್ಷಿಣ ಭಾರತದವ್ರು ಇದ್ದಿದ್ರಿಂದ ನಾವು ನಮ್ಮ ಕಡೆ ಪ್ರಭಾವಳಿ ಹಾಕೋ ಅಭ್ಯಾಸ ಇದೆಯಲ್ಲ, ಅದನ್ನು ಅವ್ರ ಮೇಲೊಂದು ಸಜೆಷನ್ ಕೊಟ್ಟಾಗ ಒಪ್ಕೊಂಡು ಅವರು ಪ್ರಭಾವಳಿ ಸಮೇತ ಮಾಡಿ ಅಂತ ಈ ಏಪ್ರಿಲ್ನಲ್ಲಿ ಇದು ಶುರು ಆಗುತ್ತೆ ಕೆಲಸ.
ಹೌದು. ಓಕೆ.
ಸೊ ಸೆಲೆಕ್ಟ್ ಆಯಿತು. ಅದಾದಮೇಲೆ ನಾನು ಜೂನಲ್ಲಿ ಹೋಗ್ತೀನಿ, ಕಲ್ಲನ್ನ ಒಂದು ತಗೊಂಡ್ಕೊಂಡು ಅಲ್ಲಿ ಅದಕ್ಕೊಂದು ಪೂಜೆ ನಡೆದು ಎಲ್ಲ ಕೆಲಸ ಶುರು ಮಾಡ್ತೀವಿ.
ನಿಮಗೆ ಗೊತ್ತು, ಇದೊಂದು ನಾನು ಮೊದಲೇ ಅವಕಾಶ ಕಾಯ್ತಾ ಇದ್ದೆ. ಅವಕಾಶ ಸಿಕ್ತು ಅಂದಮೇಲೆ ಇದು ಇನ್ನು ನನ್ನ ಕೈಲಿರುವಂಥದ್ದು. ನನ್ನ ಕೈಲಿರುವಂಥದ್ದು ಏನು ಅಂದರೆ, ಎಷ್ಟು ಚೆನ್ನಾಗಿ ಮಾಡಿಕೊಡ್ಬೋದು ದೇಶಕ್ಕೆ ನಾನು. ಎವ್ರಿ ಸೆಂಟಿಮೀಟರಲ್ಲಿ ಒಂದು ಕಲೆಯ ಬಗ್ಗೆ ಒಂದು ವಿಜುವಲ್ ವಿಜುವಲ್ ಆಗಿ ಅದು ತುಂಬ ಅದ್ಭುತವಾಗಿ ಕಾಣೋ ಹಾಗೆ ಹೇಗೆ ನಾನು ಪ್ರಯತ್ನ ಮಾಡ್ಬೋದು. ಬರೀ ಇಷ್ಟೇ ನನ್ನ ತಲೆಯಲ್ಲೂ ಯೋಚನೆ. ಮಲಗಿದ್ರು ಮಲಗಕ್ಕಾಗ್ತಿರ್ಲಿಲ್ಲ, ನಾಳೆ ಏನು ಮಾಡಬೇಕು ಅನ್ನೋ ಯೋಚನೆ. ಸೊ ಈ ರೀತಿ ಒಂದು ಮೂರು ತಿಂಗಳು ಕಳೀತೀನಿ ನಾನು ಮೊದಲನೇ ವಿಗ್ರಹದಲ್ಲಿ. ಅದುವೇ ಕಂಪೋಸಿಷನ್ ಸಹ ಪ್ರಭಾವಳಿಗೆ ತುಂಬ ಆದ್ಯತೆ ಕೊಟ್ಟಿರ್ತೀನಿ, ತುಂಬ ರಿಚ್ ಆಗಿ ಮಾಡಿರ್ತೀನಿ. ಬಟ್ ಅಲ್ಲಿ ಮೂರು ತಿಂಗಳಲ್ಲಿ ಇನ್ನೂ ಬೇರೆ ಏನೋ ಬೇಕು ಇವ್ರಿಗೆ ಅನ್ನೋದನ್ನ ಅರ್ಥನೂ ಮಾಡ್ಕೊಂಡಿರ್ತೀನಿ ಮಧ್ಯದಲ್ಲಿ.
ಓಕೆ
ಕೆಲವೊಂದು ದಕ್ಷಿಣ ಭಾರತದ ಎಷ್ಟೋ ಒಂದು ಸ್ಟೈಲ್ಸ್ ಅಲ್ಲಿವರೆಗೆ ಪರಿಚಯ ಇರಲ್ಲ.
ಓಕೆ
ಆಗ ಬಂದಾಗ ಇದೇನು ಅಂತ ಕೇಳಿದಾಗ ಇವ್ರ ಬಗ್ಗೆ ಇದು ಮಾಹಿತಿ ಇಲ್ಲ ಅಲ್ಲ ಇವ್ರಿಗೆ. ಸೊ ನನಗೆ ಅದು ಒಂದು ಬ್ಯಾಕ್ ಎಂಡಲ್ಲಿ ಇವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಆದ್ರೂ ಮಾಡಿಬಿಟ್ಟಿದ್ದೀವಿ, ಇವೆಲ್ಲ ಒಂದು ತಲೆಯಲ್ಲಿ ಓಡ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ನಾವೇನು ಕಲ್ತಿದ್ದೀವಿ, ರಿಚ್ ಆಗಿ ಏನು ಬೇಕೋ ಅದನ್ನ ಮಾಡ್ಕೊಂಡು ಬರ್ತಾನೆ ಇದ್ದೆ. ಬಟ್ ನನಗೆ ಆಗಸ್ಟ್ ಎಂಡಲ್ಲಿ ಬರುತ್ತೆ ಮತ್ತೆ ಡೆಲ್ಲಿಗೆ ಬನ್ನಿ ಅಂತ. ನಾನು ಬರೇ ಬೇರೆ ಏನೋ ಪ್ರಾಜೆಕ್ಟ್ ಮಾತಾಡಲಿಕ್ಕೆ ಕರಿತಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಹೇಳ್ತಾರೆ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ, ಸೊ ನೀವು ಬೇರೆ ವಿಗ್ರಹ ಮಾಡ್ಬೋದಾ, ಅದು ಸೆಲೆಕ್ಷನ್ಗೆ ಅದು ಹೋಗಲ್ಲ ಅದು ಅಂತ ಹೇಳ್ತಾರೆ.
ಹ್ಮ್ ಇದು ಎಷ್ಟು ಪರ್ಸೆಂಟ್ ಕೆಲಸ ಆಗಿತ್ತು?
ಇದು ನಮಗೆ more than sixty five percent work ಆಗೋಯಿತ್ತು ನಂದು.
ಓ
ನಾನು ಸ್ವಲ್ಪ ಸ್ಪೀಡ್ ಮೊದಲಿಂದನೂ ನನ್ನ ಸ್ಟೈಲೇ ಆಗಿದೆ.
ಓಕೆ ಓಕೆ
ಯಾಕಂದರೆ ನಾವೊಂದು ಐದು ತಲೆಮಾರಿಂದ ಮಾಡ್ತಾ ಬರ್ತಿದ್ದೀವಿ. ಈ ಒಂದು ನಾಲೆಜ್ ಟ್ರಾನ್ಸ್ಫರ್ ಅಂತ ಆಗಿರುತ್ತೆ.
ಹೌದು. ಹ್ಮ್
ಆ ನಾಲೆಜ್ ಟ್ರಾನ್ಸ್ಫರಲ್ಲಿ ಒಂದು ಸಿಂಪ್ಲಿಫೈಡ್ ಪ್ರೋಸೆಸ್ ಒಂದಿರುತ್ತೆ ನಮ್ಮ ಹತ್ರ.
ನಿಮ್ಮ ತಾತ ಬಸವಣ್ಣ ಶಿಲ್ಪಿ, ತಂದೆ ಯೋಗಿ
ತಾತ ಬಿ ಬಸವಣ್ಣ ಶಿಲ್ಪಿ, ತಂದೆ ಯೋಗಿರಾಜ್ ಶಿಲ್ಪಿ. ತಾತ ಅವರು ಸಹ ನ್ಯಾಷನಲ್ ಅವಾರ್ಡ್ ವಿನ್ನರ್, ತಂದೆಯವ್ರಿಗೂ ಜಕಣಾಚಾರ್ಯ ಅವಾರ್ಡ್.
ಜಕಣಾಚಾರ್ಯ ಅವಾರ್ಡ್ ಬಂದಿದ್ದು. ಹ್ಮ್
ನಮ್ಮ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾತನವರ ಗುರುಗಳಾದ ಶಿಲ್ಪಿ ಸಿದ್ಲಿಂಗ ಸ್ವಾಮಿಗಳು ಮೈಸೂರು ಅರಮನೆಯ ರಾಜಗುರು ರಾಜಗುರುಗಳಾಗಿರ್ತಾರೆ.
ಓಕೆ
ಸೊ ಜೊತೆಗೆ ಅವರು Sanskrit to Kannada translation committee chairman ಆಗಿರ್ತಾರೆ. ಮತ್ತೆ ಐದು ರೀತಿಯ wood, line drawing, painting, casting, stone work ಇಷ್ಟರಲ್ಲೂ ಪರಿಣಿತಿ ಹೊಂದಿರ್ತಾರೆ.
okay ಸೊ ಎಲ್ಲ ನಿಮಗೆ ಫ್ಯಾಮಿಲಿ ಪರಂಪರೆಯಿಂದನೇ ಬಂದಿರೋದು ಈ ವಿದ್ಯೆ ಎಲ್ಲವೂ ಕೂಡ.
ಹೌದು ಹೌದು ಹೌದು.
ಹ್ಮ್
ಸೊ ಈ ರೀತಿ ನಾನು ಏನೇನು ಕಲ್ತಿದ್ದೆ ನಾಲೆಜ್ ಎಲ್ಲನೂ ನಾನು ಮಾಡಿ ಮೂರು ತಿಂಗಳು ಬಹಳ ಅದ್ಭುತವಾಗಿ ಖುಷಿಯಾಗಿರ್ತೀನಿ. ಯಾಕಂದ್ರೆ ನನಗೆ ಆ ರಿಸಲ್ಟ್ ಗೊತ್ತಾಗುತ್ತೆ, ನನಗೆ ಇದು ಎಂಡ್ ಆದಮೇಲೆ ಜನಕ್ಕೆ ಇದು ಬಹಳ ಇಷ್ಟ ಆಗುತ್ತೆ. ಹೊಸ ಕಂ ಹೊಸ ವಿನ್ಯಾಸದಲ್ಲಿ ಮಾಡಿದ್ದೆ ನಾನು ಅದು. ಜೂ ಆಗಸ್ಟ್ ಎಂಡಲ್ಲಿ ನನ್ನ ಬರಕ್ಕೆ ಹೇಳ್ತಾರೆ. ಬರಕ್ಕೆ ಹೇಳಿದಾಗ ನೃಪೇಂದ್ರ ಮಿಶ್ರಾ ಅವರು ಒಂದು ಟೆಕ್ನಿಕಲ್ ರಿಪೋರ್ಟ್ ನೆಗೆಟಿವ್ ಇದೆ ಕಲ್ಲಿನ ಬಗ್ಗೆ ಹಾಂ ಅಂತ ಹೇಳ್ತಾರೆ.
ಹ್ಮ್ ಕಲ್ಲಿನ ಬಗ್ಗೆ. ಹಾ ಹಾ
ಐದು ಟೆಸ್ಟ್ ಪಾಸ್ ಆಗಿದೆ, ಒಂದು ಟೆಸ್ಟ್ ಅದು ಈ ಕಲ್ಲು ಬಗ್ಗೆ ನನಗೆ ತುಂಬ ಪರಿಚಯ ಇದೆ.
ಹ್ಮ್
ಆ ಟೆಸ್ಟಿಂಗು ನನಗೆ ಅದು ಸರಿಯಾಗುತ್ತೆ ಅಂತ ಗೊತ್ತದು, ಅದೊಂದು ಆಕ್ಸಿಡೈಸ್ ಆಗ್ತಾ. ಬಟ್ ನಾನು ಮತ್ತೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಒಂದು ಸಾವಿರ ಮನಸ್ಸಿನಲ್ಲಿ ಅದು ಕಪ್ಪು ಚುಕ್ಕಿ ಬಂತು ಅಂದರೆ ಅದನ್ನು ನಾವು ಸರಿ ಮಾಡಿಸೋಂಥ ಕೆಲಸ ಮಾಡಬಾರ್ದು.
ಮತ್ತೆ ಧೈರ್ಯಕ್ಕೆ ಬರಲ್ಲ. ಹಾ ಹೌದು ಹೌದು.
ಅವ್ರು ಬೇರೆದು ಮಾಡ್ತೀರಾ, ನಿಮ್ಗೆ ಇನ್ನೊಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳು ಸಮಯ ಇದೆ, ನನಗೆ ಭಾಳ ಜಾಸ್ತಿನೇ ಅದು, ನಾನು ಇನ್ನೊಂದು ಶುರು ಮಾಡ್ತೀನಿ ಅಂತ ಹೇಳಿ ನಾನು ವಾಪಸ್ ಬರ್ತೀನಿ.
ಹ್ಮ್
ವಾಪಸ್ ಬಂದಾಗ ಸ್ವಲ್ಪ ತುಂಬ ಡಿಸಪಾಯಿಂಟ್ ಆಗುತ್ತೆ. ಒಂದು, ನಾನು ಮಾಡಿದ್ದು ಮೂರು ತಿಂಗಳು ಶ್ರಮ, ಅದು ಬೇಡ ಅಂತ ಹೇಳ್ಬಿಟ್ರು.
ಆಮೇಲೆ ಇನ್ನೊಂದು ಹೊಸದಾಗಿ ಶುರು ಮಾಡಬೇಕು. ಬಟ್ ನನ್ನ ಎರಡು ಜೊತೆಯಲ್ಲಿ ಕೆಲಸ ಮಾಡ್ತಿರೋರು ಸಹ ಮುಂದೆ ಹೋಗಿರ್ತಾರೆ.
ಓಕೆ.
ಬಟ್ ನನಗೆ ಗೊತ್ತು ನನ್ನ ನಂದು ಸ್ವಲ್ಪ ಕೆಲಸ ಸ್ಪೀಡ್ ಇದೆ, ಇದು ಸಫಿಷಿಯೆಂಟ್ ಟೈಮ್ ನನಗೆ. ನಾರ್ಮಲ್ ಆಗಿ ಮಾಡಿದ್ರು ಎಷ್ಟೇ ನೀಟು ಮಾಡಿದ್ರು ನನಗೆ ಇದು ಸಫಿಷಿಯೆಂಟ್ ಟೈಮ್ ಅಂತ ಗೊತ್ತಿತ್ತು ನನಗೆ. ಬಟ್ ಈ ಒಂದು ಏನಂತೀವಿ, ಇದು ಶಾಕ್ ಇರುತ್ತಲ್ಲ, ಈ ಶಾಕಿಂದ ಓವರ್ ಮೇಲೆ ಬರೋದು ಭಾಳ ಕಷ್ಟ ಆಗಿತ್ತು ನನಗೆ. ಹಾಗೇನೋ ಆಯ್ತು ಮಾಡ್ತೀನಿ ಅಂತ ಬಂದ್ಬಿಟ್ಟೆ, ಮತ್ತೆ ಹೊಸದಾಗಿ ಶುರು ಮಾಡಬೇಕು, ಮತ್ತೆ ಅದೇ ಮಾಡ್ಲಿಕ್ಕೆ ನಿಮಗೆ ಬೋರ್ ಆಗುತ್ತೆ. ನಾನು ಅದರಲ್ಲೂ ದಶಾವತಾರ ಕೆತ್ಬಿಟ್ಟಿದ್ದೆ, ಗರುಡ ಹನುಮಂತರ ಕೆಲಸ ಮುಗಿಸ್ಬಿಟ್ಟಿದ್ದೆ, ನಮಗೆ ವ್ಯಾಳಿಗಳ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ, ಭಾಳಷ್ಟು ಮುಗಿದೋಗಿತ್ತು.
ಹ್ಮ್
ಮತ್ತೆ ಅದನ್ನೇ ಮಾಡ್ಬೇಕಾದ್ರೆ ಬೋರ್ ಆಗುತ್ತೆ ಯಾವಾಗಲೂ. ಸೊ ಇದನ್ನ ಹೇಗೆ ಮಾಡೋದು? ಜೊತೆಗೆ ಕಲ್ಲು, ಮತ್ತೆ ಕಲ್ಲು ನಾನು ಹೋಗಿ ಹುಡುಕಿ ತಂದ್ರದು ಅಲ್ಲಿ ಒಂದು ಇಪ್ಪತ್ತು ದಿವಸ ಹೊರಟ್ಬಿಡುತ್ತೆ. ಆ ಕಲ್ಲು ಟೆಸ್ಟಿಂಗ್ ಆಗಬೇಕು, ಪಾಸ್ ಆದಮೇಲೆ ಶುರು ಮಾಡಬೇಕು. ಸೊ ಇದೊಂದು ದೊಡ್ಡ ಪ್ರೋಸೆಸ್, ಮತ್ತೆ ಅದೆಲ್ಲ ನಾವು ಮತ್ತೆ ಶುರು ಮಾಡಬೇಕು. ಸೊ ಈ ಒಂದು ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಕೊನೆಗೆ ಅಲ್ಲೇ ಒಂದು ಕಲ್ಲನ್ನ ಸೆಲೆ ತಂದಿಟ್ಟಿರ್ತಾರೆ ಟ್ರಸ್ಟ್ ಅವರು, ಅದನ್ನ ಸೆಲೆಕ್ಟ್ ಮಾಡ್ಕೋತೀನಿ, ಟೆಸ್ಟಿಂಗ್ ಕಳಿಸ್ತೀವಿ, ಪಾಸ್ ಆಗುತ್ತೆ. ಏನಾಗುತ್ತೆ ಅಂದರೆ ನಮ್ಗೆ ಆ ಕಲ್ಲು ಏನು ಸೈಜ್ ಇದೆ ಅದರೊಳಗೆ ಮಾಡಬೇಕಾಗಿರುತ್ತೆ, ನನಗೆ ಬೇಕಾದ ಸೈಜ್ ಇರಲ್ಲ ಅಲ್ಲಿ.
ಓಕೆ ಓಕೆ
ಸೊ ಕಲ್ ಏಕಶಿಲ ಮೋನೋಲಥಿಕ್ ಅಂತ ಹೇಳ್ತೀವಿ.
ಯಾಕಂದ್ರೆ ಏಕಶಿಲಾ ವಿಗ್ರಹ ಅಲ್ವಾ? ಅದೇ ಅದೇ.
ಸೊ ಆ ಬಂಡೆ ಏನು ಸೈಜ್ ಇದೆ ಆ ಸೈಜ್ನಲ್ಲಿ ನಾನು ಮಾಡಬೇಕಾಗಿರುತ್ತೆ. ಅದು ನಾನು ಸೆಪ್ಟೆಂಬರ್ಲಿ ಶುರು ಮಾಡ್ತೀನಿ. ಶುರು ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ಇನ್ನ ಇಲ್ಲ ಇದ್ರ ಜೊತೆ ಒಂದು ಪೀಠ, ಅವರು ಟ್ರಸ್ಟ್ ಅವ್ರು ಹೇಳಿರಲ್ಲ ಮಾಡೋದಕ್ಕೆ ಒಂದು ಪೀಠ ಮಾಡಿದ ದಿನ ಚೆನ್ನಾಗಿರುತ್ತೆ ಅಂತ ನಾನೇ ಉದ್ದೇಶಪೂರ್ವಕ ಒಂದು ಪೀಠನ ಮಾಡ್ತೀನಿ. ಕೊನೆಗೆ ಅದು ಎತ್ತರ ಜಾಸ್ತಿ ಆಗುತ್ತೆ ಅಂತೇಳಿ ಬೇಡ ಅಂದ್ರೆ ಅದನ್ನ. ಬಟ್ ನನ್ನ ಕಡೆಯಿಂದ ಏನು ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು. ನಾನು ಸೆಪ್ಟೆಂಬರ್ಲಿ ಮತ್ತೆ ನನಗೆ ನಾನು ಒಂದು ಮತ್ತೆ ರೀಗ್ರೂಪ್ ಆಗಬೇಕಾಗುತ್ತೆ ನಾನು ಮೆಂಟಲಿ ಫಿಸಿಕಲಿ.
ಹ್ಮ್
ಸೊ ಆಗ ಮತ್ತೆ ಫಿಸಿಕಲಿ ನಾನು ಪುಷ್ ಮಾಡಬೇಕಾಗತ್ತೆ. ನಾನು ನಾರ್ಮಲಿ ನನ್ನ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಡೈಲಿ ನಾನು ವ್ಯಾಯಾಮ ಮಾಡೇ ನಾನು ಕೆಲಸ ಶುರು ಮಾಡೋದು.
ಓಕೆ.
ನಾನು ರಾಷ್ಟ್ರಮಟ್ಟದ ವಾಲಿಬಾಲ್ ಆಟಗಾರನು ಸಹ, ಮತ್ತು ಮೈಸೂರು ವಿಶ್ವವಿದ್ಯಾನಿಲಯ ಪ್ರತಿ ಮೂರು ವರ್ಷ ನಾನು ಪ್ರತಿನಿಧಿಸಿದ್ದೀನಿ.
ಓಕೆ.
ಸೊ ಹೇಳ್ಬೋದು ನಾನು ಪ್ರೊಫೆಷ್ನಲ್ ವಾಲಿಬಾಲ್ ಆಗಿ ಆಡ್ತಿದ್ದೆ, ವಾಲಿಬಾಲ್ ಪ್ಲೇಯರ್ ಅಂತಲೇ ಹೇಳ್ಬೋದು.
ವಾಲಿಬಾಲ್ ಪ್ಲೇಯರ್, ಹಾಂ. ಓಕೆ.
ಸೊ ನನ್ನ ವ್ಯಾಯಾಮ ಮತ್ತು ಇದೆಲ್ಲ ನನಗೆ ಫಿಸಿಕಲ್ ಚಾಲೆಂಜಸ್ನ ಫೇಸ್ ಮಾಡೋದಕ್ಕೆ ಬೇರೆ ಆರ್ಟಿಸ್ಟ್ಗಳಿಗಿಂತ ಎಕ್ಸ್ಟ್ರಾ ಟೈಮು ನಾನು ಫಿಸಿಕಲಾಗಿ ಮಾಡೋದು ಇವತ್ತು ನನಗೆ ಸಪೋರ್ಟ್ ಮಾಡುತ್ತೆ ಯಾವಾಗಲೂ.
ಹ್ಮ್ ಓಕೆ.
ಸೊ ಅದು ಒಂದು ಅಡ್ವಾಂಟೇಜ್. ಈ ವಯಸ್ಸು ಸಹ ನನಗೆ ಕಂಪೇರಿಟಿವ್ಲಿ ಇಬ್ಬರು ಆರ್ಟಿಸ್ಟ್ಗಳು ಸರಿ ಭಾಳ ಕಮ್ಮಿ, ಒಂದು ನಲ್ವತ್ತೊಂದು ಈಗ ನನಗೆ.
ಹೌದು, ಏಯ್ಟಿ ತ್ರೀ ಬಾರ್ನ್.
ಹಾಂ, ಏಯ್ಟಿ ತ್ರೀಲಿ ನನ್ನ ಒಂದು ಜನ್ಮ ಆಗಿರುತ್ತದೆ.
ಹ್ಮ್ ಹ್ಮ್
ಸೊ ಒಂದು ಒಂದು ಕಡೆ ನಾನು ಒಳಗೆ ಗೊತ್ತು ನಾನು ಮಾಡ್ತೀನಿ, ಇದು ಏನು ಕಷ್ಟ ಅಲ್ಲ ಅಂತ. ಬಟ್ ಇನ್ನೊಂದು ಕಡೆ ಒಂದು ಕಡೆ ಡಿಪ್ರೆಷನ್ ಕಡೆ ಹೋಗೋ ವಾಲೋ ಅಂತ ಒಂದು ಸನ್ನಿವೇಶನೂ ನನಗೆ ಡೆವಲಪ್ ಆಗಿಬಿಟ್ಟಿತ್ತು ಅದು. ಆ ಟೈಮ್ನಲ್ಲಿ ನಮಗೆ ಅಲ್ಲಿನ ಸೆಕ್ರೆಟರಿ ಚಂಪತ್ ರಾಯ್ ಅವರು ತುಂಬ ಸೆನ್ಸಿಟಿವ್ ಪರ್ಸನ್. ಅವರು ಎವ್ರಿ ದಿನ ಬಂದು ಹೇಗಿದೆಯಾ, ಚೆನ್ನಾಗಿಲ್ಲ, ನೀನು ಧೈರ್ಯ ತಗೋ, ಮಾಡು ಇದನ್ನು, ಯಾಕಂದರೆ ಗೊತ್ತಿದ್ದು ಎಷ್ಟು ಡಿಸಪಾಯಿಂಟ್ ಆಗ್ತೀವಿ ಅಂತ. ನೀವು ಮುಕ್ಕಾಲು ಭಾಗ ಮುಗ್ದಿದ್ದ ಕೆಲಸ ನಿಂತು ಹೊಸ್ದಾಗಿ ಶುರು ಮಾಡಬೇಕು.
ಹ್ಮ್
ಇದೊಂದು ಅವಕಾಶ ಹೇಳಿದ್ನಲ್ಲ ನೀವು ಐದು ವರ್ಷದ್ದು ನನ್ನ ಕೈಗೆ ಬಂದಿದೆ, ಮೂರು ಜನದಲ್ಲಿ ನಾನು ಒಬ್ಬ ಇದ್ದೀನಿ.
ಅದೇ ಅದೇ.
ಆ ಸಮಯದಲ್ಲಿ ಈ ರೀತಿ ಆದಾಗ ಸೊ ನಾನು ಆಗ ಅನ್ಕೋತಿದ್ದೆ, ದೇವ್ರಿಗೇನೆ ವನವಾಸ ಬಿಡಲಿಲ್ಲ ನಮಗೆ, ಮಾನವರು ನಾವು, ಅವರು ಒಂದು ಪರೀಕ್ಷೆ ಮಾಡ್ತಾಯಿದ್ರೆ ನೋಡೇ ಬಿಡೋಣ ಅಂತ ತುಂಬ ಚಾಲೆಂಜಿಂಗ್ ಆಗಿ ತೊಗೊಂಡೆ. ಅಗೈನ್ ಮೊದಲೊಂದು ಮಾಡಿದ್ರಿಂದ ಎಷ್ಟೊಂದು ಮೆಜರ್ಮೆಂಟ್ಸ್, ಎಷ್ಟೊಂದು ಆಲ್ರೆಡಿ ನನಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಆಗಿತ್ತು. ಮೊದಲನೇದ್ರಲ್ಲಿ ಮಾಡ್ಬೇಕಾದ್ರೆ ತುಂಬ ಬ್ಲ್ಯಾಂಕ್ ಆಗಿದ್ವಿ.
ಫ್ಲೋ ಸೆಟ್ ಆಗಿತ್ತು ನಿಮಗೆ.
ಹಾಂ, ನನಗೆ ಗೊತ್ತಾಗಿತ್ತು. ಜೊತೆಗೆ ಮೂರು ತಿಂಗಳಲ್ಲಿ ಸಮಯ ಕಳೆದಿದ್ರಿಂದ ನಾನುವೇ ಒಂದು Ayodhye ಒಂದು ಅಲ್ಲಿ ಹೋರಾಟದಲ್ಲಿ ಭಾಗಿಯಾದಂಥ ಜನಗಳ ಜೊತೆ ಒಂದು ಇಂಟ್ರಾಕ್ಷನ್ಸ್ ಇರ್ಬೋದು, ನನಗೆ ಅವ್ರ ಎಮೋಷನ್ಸು ತುಂಬ ಕನೆಕ್ಟ್ ಆಗ್ತಿತ್ತು.
ಹ್ಮ್.
ಇನ್ನು ಇವ್ರಿಗೇನೋ ಬೇರೆ ಬೇಕು, ಇವ್ರಿಗೆ ಬರೀ ನಮ್ಮ ಶೈಲಿ ನನಗೆ ಗೊತ್ತಿರೋದು ಮಾಡಿದ್ರೆ ಸಾಕಾಗಲ್ಲ, ಇಲ್ಲಿ ಬೇರೆ ಏನೋ ಹುಡುಕ್ತಾ ಇದ್ದಾರೆ ಇಲ್ಲಿ ಅನ್ನೋದು ನನಗೆ ಗೊತ್ತಾಗ್ತಾ ಇತ್ತು. ಸೊ ಆಗ ಮತ್ತೆ ನಾನು ಹೋಮ್ವರ್ಕ್ಸ್ ಜಾಸ್ತಿ ಮಾಡ್ತಾ ಬಂದೆ. ಬೆಳಗಡೆ ಹೊತ್ತು ಬೆಳಗ್ಗೆ ಹೊತ್ತು ಕೆಲಸ ನಂದು ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ ದಿವಸದ, ಅದು ಮುಗಿಸಿ ರಾತ್ರಿ ಬಂದು ಹೋಮ್ವರ್ಕ್. ಸೊ ಮೊದಲು ನಾನು ಹೇಳಿದೆ ಟ್ರಸ್ಟ್ ಅವ್ರಿಗೆ, ನಾನು ಮೊದಲನೇದು ಏನು ಮಾಡಿದೆ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಡ್ತೀನಿ, ಕಮ್ಮಿ ಟೈಮ್ ಅಂದ್ಬಿಟ್ಟು ನಾನು ಎಲ್ಲೂ ಸ್ಕಿಪ್ ಮಾಡಲ್ಲ, ನಾನು ಬೇಕಾದ್ರೆ ಎಕ್ಸ್ಟ್ರಾ ಟೈಮ್ ಕೊಟ್ಟು ನಾನು ಮಾಡ್ಕೊಡ್ತೀನಿ ಅಂತ ಅವ್ರಿಗೆ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಆಶ್ವಾಸನೆ ಕೊಟ್ಟಿದ್ದೆ. ಸೊ ಹೀಗೆ ಸೆಪ್ಟೆಂಬರ್ಲಿ ನಂದು ಎರಡನೇ ವರ್ಕ್ ಶುರು ಆಗುತ್ತೆ. ಸೊ ಶುರುವಾಗಿದ್ದು ಜೂನಲ್ಲೇ, ಬಟ್ ಈ ಈ ಒಂದು ಈಗ ನೀವು ಏನು ನೋಡ್ತಾ ಇದ್ದೀವಿ ದೇಶಾದ್ಯಂತ ವಿಗ್ರಹ, ಅದು ಶುರುವಾಗಿ ಸೆಪ್ಟೆಂಬರ್ನಲ್ಲಿ ಮತ್ತೆ ಪೂಜೆಯಾಗಿ ಶುರು ಆಗುತ್ತೆ.